ಶ್ರೀ ಗುರು ಚರಿತ್ರೆ 14ನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನು ಬಹುಭಕ್ತಿ ಕುತೂಹಲಗಳಿಂದ ಸಿದ್ಧಮುನಿಗೆ ನಮಸ್ಕರಿಸಿ, ಗುರುದೇವ, ನರಸಿಂಹ ಸರಸ್ವತಿ ಸ್ವಾಮಿಗಳು ಸಾಯಂದೇವನ ಮನೆಯಲ್ಲಿ ಮತ್ತೇನು ಮಾಡಿದರು? ನಾನು ಅವರ ಪುಣ್ಯ ಚರಿತ್ರೆಯನ್ನು ಸಂಪೂರ್ಣವಾಗಿ ಕೇಳುವುದಕ್ಕೆ ಉತ್ಸುಕನಾಗಿದ್ದೇನೆ ಎಂದು ವಿನಂತಿಸಿಕೊಳ್ಳಲು ಸಿದ್ಧಮುನಿಯು, ನಾಮಧಾರಕನೇ ಕೇಳು. ಅಂದು ಸಾಯಂದೇವನು ತನ್ನ ಮನೆಯಲ್ಲಿ ವಿಚಿತ್ರ ವೈಭವ ಭಕ್ತಿಗಳೊಂದಿಗೆ ಗುರುಪೂಜೆ ಮಾಡಿದ್ದನು. ಅದರಿಂದ ಗುರುಗಳು ಆತನ ಮೇಲೆ ಸಂಪ್ರೀತರಾಗಿದ್ದರು. ಅವರು ಸಾಯಂದೇವನನ್ನು ಹತ್ತಿರ ಕರೆದು, ನೀನು ವಂಶಪರಂಪರೆಯಾಗಿ ನಮ್ಮ ಭಕ್ತನಾಗಬೇಕು ಎಂದು ಆಜ್ಞೆ ಮಾಡಿದರು. ಸಾಯಂದೇವನು ಗುರುವಾಣಿಯನ್ನು ಕೇಳಿ ಬಹಳೇ ಸಂತುಷ್ಟನಾದನು. ಗುರುಗಳನ್ನು ಪರಿಪರಿಯಿಂದ ಸ್ತುತಿಸಿ ಜಯ ಜಯಕಾರ ಮಾಡಿದನು. ಗುರುವೇ, ನೀನು ನನ್ನ ವಂಶವನ್ನು ಉದ್ಧರಿಸುವುದಕ್ಕಾಗಿ ಅವತರಿಸಿ ಬಂದ ನಾರಾಯಣನಾಗಿರುವಿ. ದಯವಿಟ್ಟು ನನ್ನ ವಂಶದ ಮುಂದಿನ ಪೀಳಿಗೆಯವರಿಗೂ ನಿನ್ನ ಮೇಲೆ ಅಪಾರ ಭಕ್ತಿ ಹುಟ್ಟುವಂತೆ ನೀನೇ ಅನುಗ್ರಹಿಸು. ನೀನು ನರರೂಪದಲ್ಲಿದ್ದರೂ ವಿಶ್ವವ್ಯಾಪಿಯಾಗಿರುವಿ. ವೇದಗಳು ಸಹಿತ ನಿನ್ನ ಮಹಿಮೆಯು ತಿಳಿಯದಾಗಿವೆ. ನಾನಂತೂ ಪಾಮರನು, ಹೊಟ್ಟೆಯ ಪಾಡಿಗಾಗಿ ಯವನದೊರೆಗೆ ಸೇವಕನಾದವನು. ಆ ಯವನನಾದರೋ ಬಹು ದುಷ್ಟನಾಗಿದ್ದಾನೆ. ಆತನು ಪ್ರತಿ ವರ್ಷ ಒಬ್ಬ ಬ್ರಾಹ್ಮಣನನ್ನು ಯಾವುದಾದರೊಂದು ಕುಂಟು ನೆಪ ಮುಂದೆ ಮಾಡಿ ಕೊಲ್ಲಿಸಿಬಿಡುತ್ತಾನೆ. ಇದು ಅವನಿಗೊಂದು ಚಟವಾಗಿದೆ. ಈಗ ಆ ದುಷ್ಟನು ನನ್ನನ್ನು ಕರೆತರಬೇಕೆಂದು ತನ್ನ ಸೇವಕರ ಸಂಗಡ ಪತ್ರ ಕೊಟ್ಟು ಕಳಿಸಿದ್ದಾನೆ. ಬಹುಶಃ ಆತನು ಈ ಸಲ ನನ್ನನ್ನು ಕೊಲ್ಲಿಸಬಹುದೆಂಬ ಸಂಶಯ ನನಗಾಗಿದೆ. ಏನಾದರಾಗಲಿ, ಅಂತ್ಯಕಾಲದಲ್ಲಿ ನಾರಾಯಣ ಸ್ವರೂಪಿಯಾದ ನಿನ್ನ ದರ್ಶನವಾಯಿತೆಂದ ಮೇಲೆ ಇನ್ನು ನಾನು ಸಾಯುವುದಕ್ಕೂ ಅಂಜುವುದಿಲ್ಲ. ಒಟ್ಟಾರೆ ನನ್ನ ವಂಶದವರ ಮೇಲೆ ಸದಾ ನಿನ್ನ ಕೃಪಾದೃಷ್ಟಿಯಿರಲಿ ಎಂದು ನುಡಿಯುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಗುರುಗಳು ಆತನನ್ನು ಪ್ರೀತಿಯಿಂದ ಮೈದಡವಿ ಮೇಲೆಬ್ಬಿಸಿದರು ಮತ್ತು ಆತನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು, ಸಾಯಂದೇವ, ನೀನೇನು ಚಿಂತಿಸಬೇಡ. ನೀನು ಧೈರ್ಯವಾಗಿ ಹೋಗಿ ಆ ಯವನನನ್ನು ಭೇಟಿಯಾಗು. ನಿನ್ನ ರಕ್ಷಣೆ ಭಾರ ನಮಗಿರಲಿ. ಆ ಯವನನು ನಿನ್ನನ್ನು ತಾನಾಗಿಯೇ ತಮ್ಮ ಕಡೆಗೆ ಕಳಿಸಿಕೊಡುತ್ತಾನೆ. ಧೈರ್ಯವಾಗಿ ಹೋಗು. ನೀನು ತಿರುಗಿ ಬರುವವರೆಗೂ ನಾವು ನಿಮ್ಮ ಮನೆಯಲ್ಲಿಯೇ ಇರುತ್ತೇವೆ ಎಂದು ಆಶೀರ್ವದಿಸಿ ಕಳಿಸಿದರು. ಸಾಯಂದೇವನು ಗುರುವಾಜ್ಞೆಯಂತೆ ಹೋಗಿ ಯವನ ದೊರೆಯನ್ನು ಭೇಟಿಯಾದನು. ಯವನರಾಜನು ಸಾಯಂದೇವನನ್ನು ನೋಡಿ ನೋಡಿದೊಡನೆಯೇ ಕಿಡಿಕಿಡಿಯಾದನು. ಹಲ್ಲು ಕಡಿಯುತ್ತಾ ಎದ್ದು ತನ್ನ ಮನೆಯ ಒಳಗಡೆಗೆ ಹೋದನು. ಮುಂದೇನಾಗುವುದೋ ಎಂಬ ಭಯದಿಂದ ಸಾಯಂದೇವನು ಮನಸ್ಸಿನಲ್ಲಿಯೇ ಗುರುನಾಮಸ್ಮರಣೆ ಮಾಡತೊಡಗಿದನು. ಮನೆಯೊಳಗೆ ಪ್ರವೇಶಿಸಿದ ಯವನ ದೊರೆಗೆ ತಕ್ಷಣವೇ ಗಾಢವಾದ ನಿದ್ರೆ ಆವರಿಸಿತು. ನಿದ್ರೆಯಲ್ಲಿ ಅವನು ಸ್ವಪ್ನ ಕಂಡನು. ಸ್ವಪ್ನದಲ್ಲಿ ತ್ರಿಶೂಲಧಾರಿಗಳಾದ ಗುರುಗಳು ಆತನ ಎದೆಯ ಮೇಲೆ ಕುಳಿತು, ದುಷ್ಟ ದೊರೆಯೇ, ನೀನು ನನ್ನ ಪರಮ ಶಿಷ್ಯನಾದ ಸಾಯಂದೇವನಿಗೆ ಹಿಂಸೆ ನೀಡುವೆಯಾ? ನೀನು ಅವನನ್ನು ಮರ್ಯಾದೆಯಿಂದ ಗೌರವಿಸಿ ನನ್ನ ಹತ್ತಿರ ಕಳಿಸಿಕೊಡದಿದ್ದರೆ ನಿನ್ನ ಪ್ರಾಣವನ್ನೇ ತೆಗೆದು ಬಿಡುವೆ ಎಂದು ನುಡಿಯುತ್ತಾ ತ್ರಿಶೂಲದಿಂದ ಮೈಗೆಲ್ಲ ತಿವಿಯತೊಡಗಿದರು. ಯವನ ದೊರೆಯು ಆ ಬಾಧೆ ತಾಳಿಕೊಳ್ಳಲಾರದೆ, ಅಯ್ಯೋ ಸಾಯುತ್ತೇನೆ, ಈ ಬ್ರಾಹ್ಮಣನು ನನ್ನನ್ನು ಇರಿದುಕೊಳ್ಳುತ್ತಾನೆ ಎಂದು ಚೀರಿಕೊಳ್ಳುತ್ತಾ ಎಚ್ಚೆತ್ತು ಹೊರಗೋಡಿ ಬಂದನು. ಹಾಗೂ ಸಾಯಂದೇವನ ಕಾಲುಗಳ ಮೇಲೆ ಬಿದ್ದು ಹೊರಳಾಡುತ್ತಾ, ಪುಣ್ಯಾತ್ಮ, ನೀನು ಬೇಗ ಇಲ್ಲಿಂದ ಹೊರಟು ನಿನ್ನ ಗುರುಗಳಿದ್ದಲ್ಲಿಗೆ ಹೋಗು. ನಾನು ಆ ಹೊಡೆತಗಳನ್ನು ತಾಳಿಕೊಳ್ಳಲಾರೆ. ಇದೋ ಈ ಉಡುಗೊರೆಯನ್ನು ತೆಗೆದುಕೋ, ಬೇಗ ಇಲ್ಲಿಂದ ಹೊರಟು ಹೋಗು ಎಂದು ನುಡಿದು ಆತನಿಗೆ ವಸ್ತ್ರಾಭರಣಗಳನ್ನು ನೀಡಿ ಕಳಿಸಿದನು. ವಿಸ್ಮಯಗೊಂಡ ಸಾಯಂದೇವನು ಯವನ ದೊರೆಯು ಕೊಟ್ಟ ಉಡುಗೊರೆಯೊಂದಿಗೆ ಮನೆಗೆ ಬಂದನು. ಗುರುಗಳು ಅದುವರೆಗೂ ಅಲ್ಲಿಯೇ ಕುಳಿತಿದ್ದರು. ಸಾಯಂದೇವನು ಗುರುಗಳೆದುರು ಅಲ್ಲಿ ನಡೆದ ಘಟನೆಯನ್ನು ವಿವರವಾಗಿ ಹೇಳಲು ಗುರುಗಳು ಹಸನ್ಮುಖಿಗಳಾಗಿ, ಇನ್ನು ಮೇಲೆ ನೀನು ಯಾವುದಕ್ಕೂ ಚಿಂತಿಸಬೇಡ, ನಿನ್ನ ಮೇಲೆ ನಮ್ಮ ಸಂಪೂರ್ಣ ಅನುಗ್ರಹವಿದೆ ಎಂದು ಆತನ ತಲೆಯ ಮೇಲೆ ಮತ್ತೊಮ್ಮೆ ವರದಹಸ್ತವನ್ನಿಟ್ಟರು ಮತ್ತು ನಾವಿನ್ನು ದಕ್ಷಿಣ ದೇಶದ ಯಾತ್ರೆಗೆ ಹೊರಡುತ್ತೇವೆ ಎನ್ನುತ್ತಾ ಮೇಲೆದ್ದರು. ಸಾಯಂದೇವನು ತಾನು ಗುರುಗಳೊಂದಿಗೆ ತೀರ್ಥಯಾತ್ರೆಗೆ ಹೊರಡುವೆನೆಂದನು. ಆದರೆ ಗುರುಗಳು ಅದಕ್ಕೆ ಸಮ್ಮತಿಸಲಿಲ್ಲ. ಸಾಯಂದೇವ, ನಿನಗಿನ್ನೂ ಯವನ ದೊರೆಯಿಂದ ಯಾವ ತೊಂದರೆಯೂ ಬರಲಾರದು. ನೀನಿಲ್ಲಿ ನಿಶ್ಚಿಂತೆಯಿಂದ ಕಾಲ ಕಳೆ. ಇನ್ನು 15 ವರ್ಷಗಳ ಮೇಲೆ ನಾವು ನಿನಗೆ ಪುನರ್ದರ್ಶನ ನೀಡುತ್ತೇನೆ. ನಾವು ನಿಮ್ಮ ಕಡಗಂಚಿ ಗ್ರಾಮಕ್ಕೆ ಸಮೀಪದಲ್ಲಿಯೇ ವಾಸವಾಗುತ್ತೇವೆ. ಆಗ ನೀನು ನಿನ್ನ ಮನೆ ಮಂದಿಯನ್ನೆಲ್ಲ ಕರೆದುಕೊಂಡು ನಮ್ಮ ಬಳಿಗೆ ಬಂದು ನಮ್ಮ ಸೇವೆ ಮಾಡುವಿಯಂತೆ ಎಂದು ಸಮಾಧಾನ ಹೇಳಿ ವಾಸರ ಬ್ರಹ್ಮಕ್ಷೇತ್ರದಿಂದ ಹೊರಟು ವೈಜನಾಥ ಕ್ಷೇತ್ರಕ್ಕೆ ಬಂದರು ಮತ್ತು ಅಲ್ಲಿ ಕೆಲವು ಕಾಲ ಗುಪ್ತರಾಗಿಯೇ ಉಳಿದುಬಿಟ್ಟರೆಂದು ಸಿದ್ಧಮುನಿಯು ಹೇಳಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ 14ನೇ ಅಧ್ಯಾಯವು ಮುಕ್ತಾಯವಾಯಿತು.